ಖರ್ಚು ವೆಚ್ಚನು ತೂದು ಆಡಳಿತ ಮಂತದು ಐನ ನಡಪಾವಣಂಚಿತ್ನ ಗುತ್ತು ಬಾರಿಕೆ ಗ್ರಾಮದಕ್ಕಲು ನಾನೊಂಜಿ ಕಣ್ಣು ಇಂಚಿತ್ನ ರಡ್ಡು ಕಣ್ಣು ಲೌಕಿಕವಾಯಿನಂಚಿತ್ನ ದೈವಗು ಅಂಚಿತ್ನ ಆ ದೈವಗು ನಮ್ಮ ಒಂಜಿ ಉತ್ಸವ ಮಲ್ಪೊಡುಂದಾಂಡ ಐಕ್ ಕೆಲವು ರೀತಿ ನೀತಿ ಉಂಡು. ಎಂಕ್ಲು ಪಣ್ಣಗ ಪಣ್ಪ ಏಪಾಲ ಆ ಕಲ್ಲುಟ್ಟಿಗೆ ಒಯ್ಲಾಯರು ಮಲ್ತನ ಕಟ್ಟು, ಪಂಜುರ್ಲಿಗೆ ಅರದ್ದೇರ್ ನಕ್ಲು ಬಲ್ಲಾಕ್ಲು ಮಲ್ತನ ಕಟ್ಟು, ಗ್ರಾಮದಪ್ಪೆ ಗ್ರಾಮ ದೈವ ದೇವರೇ ಸಮಾನ ಗ್ರಾಮ ದೈವಗೂ ಪುರಾತನ ಕಾಲದ rekya ಶಿರಾಡಿದ ಬಲ್ಲಾಕ್ಲು ಮಲ್ತನ ಕಟ್ಟು ಅಂದು ನಿನ್ ದಾಯ ಪಣ್ ಯಾನ್ ಪಂಡೆ ಅಂದು ಪಂಡ ಒಂಜಿ ದೈವನು ಮಾಯೊಡಿತ್ತನೇನು ಐಕ್ ಇಂಚನೇ ನೇಮನೇರಿ ಆವಡು ಐಕ್ ಇಂಚಿಂಚಿತ್ನ ಪೊರ್ತುಡು ಇಂಚಿಂಚ ಆವಡುಂದು ಮಲ್ತನ ಕ್ಲೇರಿಂದು ಕೆಂಡ rekya ಬೊಕ್ಕ ಶಿರಾಡಿದ ಬಲ್ಲಾಳ್ರ ನಕ್ಲು. ಇನ್ನು shiradi ದೈವದ ನೇಮ ಸುರುಕು ಗಗ್ಗರ್ದಿಚ್ಚಿ ಐಡ್ದು ಬೊಕ್ಕ ಜೀಟಿಗೆ ಐಡ್ದು ಬೊಕ್ಕ ಅವು ಐಡ್ದು ಬೊಕ್ಕ ಬಂಡಿ ಒಯ್ಪುಣ ಆ ಬಂಡಾರ ಇಂಚ ಜಪ್ಪುಣ ಐಕೆ ಕಪ್ರ ಬುಳ್ಳಿ ಆವಡು ಐಕೆ ಇಂಚಿಂಚಿತ್ನಾಯನೇ ಚಾಕರಿ ಮಲ್ಪೊಡು. ಅಳಿಯ ಕಟ್ಟದಕ್ಲೆಗೆ ಇಂಚಿನ ಚಾಕರಿ, ಮಕ್ಕಳ ಕಟ್ಟದಕ್ಲೆಗೆ ಇಂಚಿನ ಚಾಕರಿ. ಸಮಾಜಡು ನಾಲು ವರ್ಣ ಉಂಡು, ಪದಿನಾಜಿ ವರ್ಗ ಉಂಡು. ಮಾರಿ ಸೂಟೆ ಪೊತ್ತಾವುನ ಕಾಪಾಡ ಮುಗೇರ ಸಮುದಾಯ ಹಿಡ್ದು ದೈವನು ಪ್ರತಿಷ್ಠೆ ಮಲ್ಪುಣಂಚಿತ್ನ ತಂತಿರಿದಾರು ಬ್ರಾಹ್ಮಣ ಸಮುದಾಯ ಮುಟ್ಟ ಪದ್ನಾಜಿ ವರ್ಗೊಲ್ಲ ಅಡೆತ್ತು ಕಟ್ಟದು ನಿಕ್ಲು ಮಾತೆರ್ಲಾ ಎನ್ನ ಜೋಕುಲು ಒಂದು ಪಣ್ಪುಣವೇ ಗ್ರಾಮ ದೈವ. ಈ rekya shiradi ನಿಜವಾದ ಅಂಡ shiradi ದೈವದ ಪುದಾರು ಬೇತನೆ ಉಂಡು. ಐನ್ ಯಾನ್ ಮೂಲ ಖಂಡಿತವಾದಲ ಉಲ್ಲೇಖ ಮಲ್ಪುಜಿ. ಎಡ್ಡೆ ಜಾಗಡಿ ಎಡ್ಡೆ ಪೊರ್ತುಡು ಎಡ್ಡೆ ನರಮಾನಿ ಕೆಂಡ ಖಂಡಿತವಾದಲ ಐತ ಪುರಪುದಾಯ್ತ ಯಾನ್ ಪನ್ಪೆ. shiradi ದೈವದ ಪುದಾರು ಕೇವಲ shiradi ದೈವ ಅಂದತ್ತು rekya shiradi ದೈವ ಅಂದು ಪುದಾರು. rekya shiradi ಎರಡು ಗ್ರಾಮದ ದೈವ ಅಂದು ಅರ್ಣ ಪುದಾರತ್ತವು. ಎಂಕ್ಲೇನು ಪನ್ನಂಡ ಆರೇರು ನೆಲ್ಲಿತ್ತಾಯರೆಂದು ಎಂಕಲ ಕುಟುಂಬ ಎಂಕಲ ಹಿರಿಯಾಕಲ ಕಾಲೊಡ್ದು ಬತ್ತನ ಪುದಾರ್. ಅಂಚನೆ shiradi ದೈವಗು ಅವು ಏರೆಂದು ಕೆಂಡ rekya ಶಿರಾಡಿದ ದೈವ ಅಂದು. ಇನ್ನು shiradi ದೈವ ಅಂದು ನಮ್ಮ ಮಾತೆಲ್ಲ ಪನ್ಪ. shiradi ದೈವಗು ಬೇತನೆ ಅಂಚು ಪುದಾರುಂಡು. ಒಂದು ಉದಾಹರಣೆ ಎಂಚ ಕೊರಳು ಇಂದು ಕೆಂಡ ದೈವ ಕೊಡಮಣಿತ್ತಾಯಾಗ ಚಾಕಿರಿದಕ್ಲೆ ಎಂಕ್ಲ ಇನ್ನು ಕೊಡಮಂದ ಎಂದು ಪಣಿಯರಿಜ್ಜಿ. ಎಂಕ್ಲೆಗ ಅವು ಅಪ್ಪೆ ಅಪ್ಪೆನ ಪುದಾರು ಪಂಡದಲ್ಲಿ ಎಪ್ಪೆರಿಜ್ಜಿ ಚಾಕಿರ್ದಯ. ಅವು ರಾಜನ್ ದೈವ ಅಥವಾ ಗ್ರಾಮ ದೈವ ಅಥವಾ ಕೊಡಮಂದಾಯನ ಪನ್ಪುಣ ಪೆರಿಂಜ ಮಾರೂರ ಎರಡೂರ ದೈವ ಅಂದು. ಐಕ್ ಪೆರಿಂಜದ ಕಟ್ಟು ಪಡ್ಯಾರ ಬೆಟ್ಟು ಪೆರಿಂಜದ ಕಟ್ಟು ಮಾರೂರ್ದ ಚಾಕಿರಿದಕ್ಲೈಕ್ ಅಸ್ರಾಣೇರು ಮಾರೂರ್ದಾರು, ನೇಮ ಕಟ್ಟುನ ಪರವೆ ಮಾರೂರ್ದಾರು, ಐಕಾಪುಣಂಚಿತನ ಕಟ್ಟು ಕ್ರಮ ತಕ್ಲು ಮಾತ ಮಾರೂರ್ದಕ್ಲು. ಅಂಚನೆ rekya shiradi ದೈವಗು ಹುಟ್ಟು ಕಟ್ಟು ಐನ ಮೂಲ ಮುದೆಲಿಂದಿತ್ತಂಡ ಅವು rekya ಬೊಕ್ಕ shiradi.
ಈ rekya ಶಿರಾಡಿಡು ಬಲ್ಲಾಕಲ್ನಕಲ್ನ ಕಾಲುಡು ಘಟ್ಟದ ಮಿತ್ತು ದೇವರಿಂದು ಘಟ್ಟದ ತೀರ್ಥ ತಾನ ಜಪ್ಪೋಡು ಒಂದು ಪಂಡತ್ತು ದೈವಾದ ಜತ್ತು ಬತ್ತನ ಶಿರಾಡಿ ದೈವ ಅಂದು ಪನ್ಪುಣವು ಮೂಲ ನಂಬಿಕೆ, ಮೂಲದ ಒಂಜಿ ಕತೆ ಚರಿತ್ರೆ. ಘಟ್ಟದ ಮಿತ್ತು ಅಮ್ಮನೋರು ಮಹಾತಾಯಿ ಹೊಸಕೋಟೆಡು ಕೆಂಚಾಂಬಿಕೆ ಎಂಚನ ಅಂಚಿನ ಕೆಂಚಮ್ಮ ಎಲ್ಲಮ್ಮ ಪನ್ಪುಣ ಅಂಚಿತನ ದೇವಿಯೇ ಘಟ್ಟದ ತೀರ್ಥ ತಾನ ಬೋದು ತುಳುವ ರಾಜ್ಯ ತುಳು ಸೀಮೆಡು ಯಾನ ದೈವಾದ ನೇಮನೆರಿದೆ ತೊನಡು ಒಂದು rekya ಶಿರಾಡಿದ ಬಲ್ಲಾಕಲ್ನ ಕಾಲುಡು rekya ಶಿರಾಡಿದ ಮೂಲಕ ಘಟ್ಟ ಜತ್ತು ಬತ್ತನ ಅಂದು ಐತಿಹ್ಯ. ನೆಟ್ಟು ಬಾರಿ ಒಂಜಿ ಸೂಕ್ಷ್ಮ ವಿಷಯ ಹೆಚ್ಚಿಗೆ ಆಯನ ಪಾತೆರುಜಿ. ನೆಟ್ಟು ಬಾರಿ ಮಲ್ಲ ಸೂಕ್ಷ್ಮದ ಒಂಜಿ ವಿಷಯ ಉಂಡು. ಶಿರಾಡಿ ದೈವಗು ಮೂಲದ ಕ್ರಮೊಟ್ಟು ಅರ್ಧಲ ಕೆಂಪು. ಇನಿ ಪತ್ತು ನೂದು ನೂತ್ತೈವ ವರ್ಷೊಡ್ದು ಅರ್ಧಲ ನೂದು ನೂದು ಸರಳ ನೂದುಲತ್ತೊಂದು ಎಲ್ಪ ವರ್ಷೊಡ್ದು ಇಕರ ಅರ್ಧಲ ಮಂಜಲು ಲೆಕ್ಕ. ಈ ಕೆಂಪುದ ಅರ್ಧಲ ದಾಯ ಪೂಜೆ ಒಂದಿತ್ತೇರಿಂದ ಪಂಡ ಇನಿಕ್ಕಲ ಮೂಲದ ಜಾಗಡೆ ಕೆಂಪು ಅರ್ಧಲ ಬಾಡೆರೆಜ್ಜಿ. ನೇನೆ ನೇಮನೆರಿಗೆ ತೂಪುಣಕ್ಲೆಗೊಂದು ಗೊತ್ತಾವು ಯಾನ್ ಪನ್ಪುಣವು. ಶಿರಾಡಿ ದೈವ ಅಂದ ಪನ್ಪುಣವು ಆಯ್ತ ಮೂಲ ಸ್ವಭಾವ, ಆ ದೈವದ ಒಂಜಿ ಸ್ವಭಾವ ನಮ್ಮ ಮಾತ ದೇವರನಕ್ಲೆಗೆ ಆರಾಧನೆ ಒಂಜಿ ಸ್ವಭಾವ ಅಂದುಂಡು. ಈಶ್ವರ ದೇವರಿಗೆ ಇಂಚನೇ ಪೂಜೆ ಆವಡು, ಆರೆಗೆ ಇಂಚಿತ್ರನೇ ನೈವೇದ್ಯ, ಗಣಪತಿಗೆ ಇಂಚನೇ ಪೂಜೆ ಆವಡು, ಗಣಪತಿಗೆ ಇಂಚಿತ್ರವೇ ಇಷ್ಟ ಅಂದ್. ಅಂಚನೆ ಶಿರಾಡಿ ದೈವದ ಮೂಲದ ಸ್ವಭಾವ ಇಂಚಿನ ಅಂದ್ ಕೆಂಡ ಶಿರಾಡಿ ಮಹಾತಾಯಿ ಮಾರಿಯಮ್ಮ ಅಂದ್ ಘಟ್ಟದ ಮಿತ್ತು ಆರ್ ಮಹಾತಾಯಿ ಮಾರಿಯಮ್ಮ ಅಂದ್ ಆರೇನ ಆರಾಧನೆ ಮಲ್ಪುಣ ಅಂಚ. ಈ ಕೆಂಪುಗ್ಲ ಮಾರಿಯಮ್ಮಗ್ಲ ದಾಯ್ತ ಒಂಜಿ ಸಂಬಂಧ ಅಂದ್ ಕೆಂಡ ಮಹಾತಾಯಿ ಮಹಮ್ಮಾಯಿನ ಬಣ್ಣ ಕೆಂಪು ಒಂದು ಲೆಕ್ಕ. ಅಂಚಾದು ನಮ್ಮ ಶಿರಾಡಿ ದೈವಗೂ ಮೂಲದ ಕೆಲವು ಕಟ್ಟುಣಕಲ್ನ ನಲಿಕೆ ಸಮುದಾಯದಕ್ಕಲ್ನ ಇಲ್ಲಡು ಚಂದನದ ಮುಗತ್ತ ಆರಾಧನೆ. ಐಕ್ ಕಂಚಿದ ಮುಗತ್ತು ಚಂದನದ ಮುಗ ಹಿರಿಯಾಕಲು ಎತೋ ದಿಕ್ಕಡು ಅವು ಐನು ನೇಮಗಟ್ಟು ನಂಚಿತ್ರ ನಲಿಕೆದಾರನೆ ಅವು ಕೆಲವೇ ಕೆಲವು ಜಾಗಡು ವ್ಯವಸ್ಥೆ ಅವು ಅಂಚಿತ್ರ ಚಂದನದ ಮುಗ ಇಪ್ಪೊಡುದಾಯ ಎಂದು ಕೆಂಡ ಶಿರಾಡಿ ದೈವ ಅಂದು ಪನ್ಪುಣಾರು ಸಾಕ್ಷಾತ್ ಅಮ್ನೋರು ಮಹಾತಾಯಿ. ಅಂಚಿನ ಅಮ್ಮನೋರು ಮಹಾತಾಯಿ ಆನೆಡ್ದವರ ಆರೆಗ್ ಪಿಲಿತ್ತ ಬಂಡಿ. ಅಮ್ಮನೋರು ಮಹಾತಾಯಿನ ವಾಹನ ಸಿಂಹತ್ ಪಿಲಿ, ದುರ್ಗೆನ ವಾಹನ ಸಿಂಹ, ಮಹಮ್ಮಾಯಿನ ವಾಹನ ಪಿಲಿ.
ಇಂಚಿತ್ನ ಪಿಲಿನ ಮರಟ್ಟು ಮಲ್ತದು ನಮ್ಮ ಇನಿ ಅನುಕರಣೆ ಮಲ್ಪುಣ. ಹಿರಿಯಾಕಲ್ನ ಕಾಲಡು rekya ಶಿರಾಡಿಡು ಬಲ್ಲಾಕಲೆಗ್ ಸಾಕ್ಷಾತ್ ಪಿಲಿತ್ತ ಮಿತ್ತ ದೈವ ಓಲೆಗಾದ ಬರ್ಪುಡೆ ನಕ್ಲು ತೂತೇರಾಣಿದ ಕಾಲಡು. ಐನು ಇನಿ ನಮ್ಮ ಮರತ್ತ ಪಿಲಿನ ದೈವಗು ಕೊರ್ದು ನಮ್ಮ ಪೊರ್ಲುನು ತೂದು ದೈವ ಇಟ್ಟು ಕುಲ್ಲುಂಡ ದೈವಗು ಸಂತೋಷಾವು. ಐಟೊಂಜಿ ಏಳು ಸುತ್ತು ಬಲಿ ಬರ್ಪಾಂಡ ದೈವಗೆಂಚ ಸಂತೋಷ ಪುಂಡ ಅವೇ ಎಂಕಲ್ನ ಗ್ರಾಮಗ್ಲ ಸುಖತ್ತ ಪಾಲು ತಿಕ್ಕು ಒಂದು ನಂಬುದು ನಮ್ಮ ದೈವನು ಆ ಪಿಲಿತ್ತ ಬಂಡಿ ನಮ್ಮ ಕುಲ್ಲಾವುನ. ಪಿಲಿತ್ತ ಬಂಡಿ ನ ಒಂಜಿ ಸೂಕ್ಷ್ಮವಾಯಿನ ಚಿತ್ರ ನನೊಂಜಿ ವಿಷಯನೇ ಅನು ಪನ್ಪೆ. ಪಿಲಿತ್ತ ಬಂಡಿದ ಬೀಲ ಏಪಾಲ ಸರ್ತ ಬೋಡು, ಪಿಲಿತ್ತ ಬಾಯಿ ಬಂಡಿದ ಬಾಯಿ ಅಂಗಾದು ಬೋಡು. ಬಾಯಿನ ಮುಚ್ಚಿದು ಶಾಂತ ರೂಪೋಡು ಚಿತ್ರ ಪಿಲಿ ಅತ್ತು ಪಿಲಿಯೇ ಘೋರ. ಒಂಜಿ ಪೊಣ್ಣು ಪಿಲಿನ ನಾಡೊಂದು ಪೋಪುಣಂಚಿತ್ನ ಒಂಜಿ ಆಣು ಪಿಲಿ ಏತು ಘೋರ ದಿಪ್ಪು ಒಂದು ನಿಕ್ಲೆ ಎಣ್ಣಲಿ. ಒಂದು ದೈವದ ಚರಿತ್ರೆಡ್ ಬರ್ಪುಣಂಚಿತ್ನ ಒಂಜಿ ಸಾಲನು ಯಾನು ಪನ್ಪುಣ. ಪೊಣ್ಣು ಪಿಲಿನ ಜೈಪೆರೆ ಪಿದಾಡ್ನಂಚಿತ್ನ ಆಣು ಪಿಲಿ ಅಂಚಿತ್ನ ಅಸರನೇ ಜೈತದ ಕುಲ್ಲ ದೈವಾದಿನ ಯಾನಂದು ಶಿರಾಡಿ ದೈವದ ಒಂಜಿ ಪಾತೆರಡು ಬರ್ಪುಂಡು. ಪಿಲಿಯೇ ಜೋರು. ಅಪಗ ಒಂಜಿ ಒಂಜಿ ರೀತಿದ ಬಡವು ಅಂಚಿತ್ನ ಬಡವುಡು ಪಿದಾಡ್ನ ಆಣು ಪಿಲಿ ಅವು ಏತು ಜೋರಿಪ್ಪು ಅಂಚಿತ್ನ ಪಿಲಿನ್ಲ ಮಡಿತದು ಆಯನನ್ನ ಕಾರ್ದಡಿಕ್ ಪಾಡ್ದು ಐತ ಮಿತ್ತಿಯಾನು ಕುಲ್ಲುದು ಯಾನು ಊರುನು ಆಳುವೆ ಎಂದು ಪನ್ಪುಣಂಚಿತ್ನ ಶಿರಾಡಿ ದೈವದ ಕಲೆಕಾರಣಿಕ ಏತು ಎಂಚಿನ ಒಂದು ಎರಡ್ದಲ ಪಣಿಯರ ಸಾಧ್ಯ ಇಜ್ಜಿ. ಅಣ ಒಂಜಿ ಗೊತ್ತಿಪ್ಪಡು ಈ mugeradka ಮುಗೆರಡಕದ ಪರಿಸರಡು ದುಂಬುಡ್ದು ಲಗಾಯ್ತು ದೇವಸ್ಥಾನ ಇಜ್ಜಿ. ಮೊಗ್ರು ಗ್ರಾಮದ ಮೂವೇರು ದೈವಳೇ ದೇವೇರು ಎಂದು ತಾನೇ ದೇವೇರು ತಾನೇ ದೈವ ಅಂದು ಉತ್ಸವವನ್ನು ಕೈಕೊಂದು ಬತ್ತಂಚಿತ್ನ ಅಪ್ಪೆ ಶಿರಾಡಿ ದೈವ. ಅಂಚಿತ್ನ ಶಿರಾಡಿ ದೈವದ ಪರಮ ಪವಿತ್ರವಾಯಿನ ಸಾನ್ನಿಧ್ಯೋಡು ಇನಿ ಏರೆ ಕಾಲೋಡ ಬಂಡಿ ಕೊರ್ತೇರು ಏರೆ ಕಾಲೋಡ ಇನಿ ಎಂಚ ಒಪ್ಪಿತ್ತೇರಿದು ಪನ್ಪುಣವು ನಂಗೆ ಏರೆಗ್ಲ ಗೋಚರಜ್ಜಿ. ಅಪಗ ಬಡವನ ಭಕ್ತಿ ಯಥಾನುಶಕ್ತಿ ಯಥಾಮತಿ ಯಥಾ ಸಾಧ್ಯ ಅಂದ್. ಅಪಗ ಇನಿ ನಮಕ್ಕೆಂಚ ಗೋಚರ ಉಂಡ ನಂಕ ಮಾತೆರೆಗ್ಲ ಐತ ಬಗೆಟ್ಟು ಏತ್ ಒಂಜಿ ಶ್ರದ್ಧೆ ಭಕ್ತಿ ಉಂಡ ನಮ್ಮ ಕಾಲೋಡು ಏತ್ ನಡವಳಿಕೆಳು ಎಂಚ ನಡಪೋನ ಐತ ಮೂಲಕ ನಮ್ಮ ಒಂಜಿ ಬಂಡಿನ ಆ ಗ್ರಾಮಾಧಿಕಾರದ ಗ್ರಾಮ ದೈವಗೂ ನಮ್ಮ ಇನಿ ಎತ್ತಾದ ಒಪ್ಪ ಓಡಾತೆ ನಮ್ಮ ಇಡಗೆತ್ತಾದ.
ಗುತ್ತುಬಾರಿಕೆ ದಕ್ಕಲ್ನ ಕೈಟ್ ಗ್ರಾಮಸ್ಥರನ ಕೈಟ್ ಆ ಬಂಡಿನ mugeradka ದ ರಾಜಾಂಗಣಡು ನಮ್ಮ ಎತ್ತಾದ ಆ ಬಂಡಿಯಿಂದ ಪನ್ಪುಣವು ದೈವದ ನೇಮೊಡು ಅತೀ ವಿಶೇಷವಾದ ಗ್ರಾಮ ದೈವಳಿಗೆ ರಾಜನ್ ದೈವಳಿಗೆ ಮಾತ್ರ ಇಪ್ಪುಣಂಚಿತ್ನ ಕೆಲವೇ ಕೆಲವು ಕಟ್ಟಕಟ್ಟಳೆಡು ಬಂಡಿ ಪ್ರಧಾನವಾಯಿನಂಚಿತ್ನ ವಿಷಯ. ಅಂಚಿತ್ನ ಆ ಬಂಡಿ ನಮ್ಮ ಕಾಲೊಡು ಒಪ್ಪಾವಣಂಚಿತ್ನ ಒಂಜಿ ಯೋಗ ಭಾಗ್ಯ ದೇವೇರ್ ನಂಗೆ ಕೆತ್ತಯರು ದೈವಳು ನಮ್ಮ ಕೈಟ್ಟು ನಡಪಾಯ ಏನು ಪನ್ಲೆಕ್ಕ ಒಂದು ಮಸ್ತ್ ವಿಶೇಷ, ಮಸ್ತ್ ವಿಶೇಷ. rekya shiradi ದೈವ ಶೀರಾಡಿ ಹಿಡ್ದು ವಲಸೆ ಪೋದು ಇಡೀ ಗ್ರಾಮೋಡು ಆಪಾಪುನಕ್ಕಲ ಕೈಪತ್ತದು ಏತೋ ದಿಕ್ಕಡು ಮಾತ ಸುದೆತ್ತ ಆಯರೆಡ್ಲ ಈಯರೆಡ್ಲ ಏತೋ ದೇವಸ್ಥಾನ ಪುತ್ತೂರು, belthangadi, ಕಡಬ, ಸುಳ್ಯ ಇಂಚಿತನ ಈ ತಾಲೂಕುಲೆಡಿ ಏತೋ ದಿಕ್ಕಡು shiradi ದೈವ ಇಜ್ಜನ್ನ ಗ್ರಾಮನೇ ಇಜ್ಜಿ. shiradi ದೈವನು ನಮ್ಮಂದ್ರ ಅಂಚಿತನ ಗ್ರಾಮನೇ ಎಂಕಲ ಮೂಡ ಇಡಿಜ್ಜಿ ಉಪ್ಪಿನಂಗಡಿ ಈ ಸುದೇರ್ತಿ ಈ ಕರೆ ಇಜ್ಜಿ. ಅಂಚಿತನ shiradi ದೈವದ ಕಡೇತ ಗಡಿಪಾಡಿ ಸ್ಥಳ ಅಂದ ಕೆಂಡ ಮಿತ್ತೂರು ಬೀಜದ ಬಳಕೆ. ಆ ಬೀಜದ ಬಳಕೆಡು ನೇಮ ಆವಡುಂದಾಂಡ ಅವೇ ದಿನ ತಾನಿ ಮುಲೊಂಜಿ ಬಂಡಿ ಬರಡುಂದಾಂಡ ಅಪ್ಪೆ ನಮನು ಮಾತ್ರ ತೂವೊಣ್ಣತ್ತು ಇಡೀ ತುಳುನಾಡಿನೇ ನನ್ನ ತೂವೊಂದುಳ್ಳಂದಾಲ ಅರ್ಥ. ಒಂಜಿ ಕೊರೋನಾದ ಸಂದರ್ಭಡಾವಡು ಕೊರೋನಾ ನಮ್ಮ ಊರಿಗೂ ಹೆಚ್ಚು ಬಾಧೆ ಬರ್ರೆ ಬಿಡ್ತುಜಿ. ಈ ಕೋರಿ ಪಂಜಿ ಕಡುಪುಣಾವಡು ದೈವದ ಬಲಿ ದೈವದ ವಲಸರಿ ಆವಡು ನೆತ್ತಿ ಏತು ಪ್ರಾಮುಖ್ಯತೆ ಉಂಡು ಉಂದು ಐನು ಉಂತಾದದಾಯ್ತಾಂಡ ಹೆಚ್ಚು ಕಮ್ಮಿ ಆನಗನೇ ಜನಕ್ಲೆಗೆ ಹೊರರ ಗೊತ್ತಾಪುಣತ್ತಂದೆ ಆಯ್ತಾ ಪ್ರಾಮುಖ್ಯತೆ ಎಂಚಿನ ಏತಂದು ನಮ್ಮ ದಿನಾಲ ನೆನವರಿಕೆ ಮಲ್ತೋ ನೋಡು. ಏತ್ ದೇವರು ಪ್ರಧಾನನ ಪುತ್ತೂರು, ಸುಳ್ಯ, belthangadi, ಕಡಬ ಭಾಗಡು ನಮ್ಮ ಗ್ರಾಮಡಿಪ್ಪುಣಂಚಿತ್ನ shiradi ದೈವಲ ಆತೇ ಪ್ರಧಾನ. ಈ shiradi ದೈವಗೂ ಹೆಚ್ಚಿನ ಪಟ್ಟವರಕ್ಕೆ ಬೋಡುಂದ ಇಜ್ಜಿ. ರಡ್ಡು ತಾರೈನು ಉಗ್ಗಿಲಕ್ಕಾದ ಇನ್ನು ಕಟ್ಟದು ಕೊಣತದು ರಡ್ಡು ಕೈ ಕಾಣಿಕೆ ಅಂದ ದಿಂಡ ಯಾವು shiradi ದೈವದ ನೇಮೋಡು ಆಯ್ತಾ ಶಬ್ದಕೋಶಡು ಒಂಜಿ ಪಾತೆರ ಉಂಡು ಎಂಚಕೆಂಡ ಬಡವಗಪ್ಪೆ ಮಲ್ಲಾಯಗ ದೈವ ಅಂದು. ಎಂಕ್ಲೆಗೆ ಎಂಕಲೆಕ್ಕನ ಬಡವೆರೆಗ ಆರ್ ಅಪ್ಪೇನೆ ಮಲ್ಲಾಯಗ ಮಾತ್ರ ಆರ್ ದೈವ. ಗಟ್ಟಾದ ಮಿತ್ತು ತಾನು ದೇವೆರು, ಗಟ್ಟಾದ ತಿರ್ತಿಯಾನ ದೈವ ಅಂದು. ಗಟ್ಟಾದ ಮಿತ್ತು ದೇವೆರೆ ಯಾರು ಇನಿಕ್ಕಲ ನಂಗೆ ದೈವ ಅಂದಾಂಡ್ಲ ಆರ್ ದೇವೆರೆ. ಈತ ಪಾತೆರ ಯಾನ್ ದಾಯ ಪಂಡೆ ಅಂದ್ ಪಂಡ ಇನಿ ಈತ ಜ್ಞಾನ ನಮ್ಮ ತೆರಿಯೋಣ್ಣಂಚಿತ್ನ ಅನಿವಾರ್ಯತೆ ನಮ್ಮಡ ಖಂಡಿತವಾದಲ ಉಂಡು. ದಯಪಂಡ ಉಂದೇನು ಯಾನ್ ಎನ್ನ ಹಿರಿಯಾಕಲ್ಡ ಕಲ್ತನ ಹತ್ತು ಉಂದೇನು ಯಾನ್ ಎನ್ನ ಊರ್ದ ಗುತ್ತು ಬಾರಿಕೆ ದಕ್ಕಲು ಪನ್ಪುಣೇನು ಕೇಂಡದೆ ಯಾನ್ ಕಲ್ತೊಂದನ ಎನ್ನ ಹಿರಿಯಾಕ್ಲೆ ಎಂಕುದೇನು ಮಾತ ಪಂಡು ಬರ್ತಿಜೇರು. ಅಪಗ ಯಾನ್ ಎರಡು ಸಾವಿರದ ಇಸವಿಡು ಇನ್ನಕ್ಕೆ ಇರುವತ್ನಾಲ್ಕು ವರ್ಷಕ್ಕೂ ದುಂಬು ಎನ್ನ ಹಿರಿಯಕ್ಕಲು ಇಪ್ಪುನಗನೆ ಎಂಕಲ್ನ ಗುತ್ತುಬಾರಿಕೆ ದಕ್ಕಲ್ನ ಅಪ್ಪನೆಡು ಶಿಶಿಲದ ಶಿಶಿಲೇಶ್ವರ ದೇವಸ್ಥಾನಡು ಪ್ರಥಮಡು ಯಾನ ಐದನೇ ಕ್ಲಾಸದ ಬಾಲೆ ಮಸ್ತ್ ಆಸೆಡು ಹಿರಿಯಕ್ಕಲು ಮಲ್ಪುಣ ಚಾಕರಿ ಮಲ್ಪೊಡು ಆ ದೈವನೇ ಜ್ಞಾನ ಕೊರ್ದು ಯಾನು ಸುರುಕು ಬಾರಿ ಬಂತನೇ ಯಾನು ಬಾಯಿ ಬಿಡ್ತನೇ ಈ ಶಿರಾಡಿ ದೈವ. ಅಂಚಿತ್ನ ಶಿರಾಡಿ ದೈವ ನಮ್ಮ ಪ್ರತಿ ಗ್ರಾಮೋಡು ಉಂಡು. ಐನ್ ನಮ್ಮ ನನಲಾತ್ ಭಕ್ತಿಡು ನನಲಾತ್ ಶಕ್ತಿಡು ನನಲಾತ್ ನಂಬಿಕೆಡು ನಮ್ಮ ನಂಬೊಂದು ಬರ್ಕ. ಕಾಲ ಕಾಲಗೂ ಗ್ರಾಮೋಡು ಇಂಚಿತ್ನ ರಾಮದೇವರು ಸೇತುವೆ ಕಟ್ನಾಗ ಒಂಜಿ ಚಣಿಲಿಲ್ಲ ತನ್ನ ಕೈಟತ್ತು ಕೈಟತ್ತು ತಾನು ನೀರಿಡು ಮುರ್ಕುದು ಇಡೀ ಮೇಯ್ಟೇ ಪೊಯ್ಯನು ಕೊಣತದೆ ಅಲ್ಪ ಬಾರ್ದಲ್ಲಿಗೆ ಅಳಿಲು ಸೇವೆ ನಿಕ್ಲ ಪಣ್ಪ. ಅಂಚಿತ್ನ ಅಳಿಲು ಸೇವೆ ತನುಮನ ಧನತ ಮೂಲಕ ಇಂಚಿತ್ನತ್ತು ನನ್ನ ಪುತ್ತೂರ್ದ ಆ ಗಡಿ ಜಾಗೆಡ್ದು rekya shiradi ಮುಟ್ಟ ಏತ್ ಜಾಗೆಡುಂಡ ಅಂಚಿತ್ನ ಪ್ರತಿ ಶಿರಾಡಿನ ದೈವಸ್ಥಾನ ಇಂಚನೇ ಬೆಳಗದು ಬರಡು ಎಂದು ಪನ್ಪುಣಂಚಿತ್ನ ಆ ಆಶಯನು ದಿವೊಂದು ಮಲ್ಲ ಜವಾಬ್ದಾರಿ ಕೊಡ್ತು. ನಮ್ಮ ಮಣ್ಣು ಫೋನ್ ಮಲ್ತು ಪಂಡಾಗ ಎಂಚಿನ ಪಾತೆರುಡುಂದು ಎಂಕ ಅರ್ಥ ಪೂಜಿ ಬಂಡೆ ನಿಜವಾದ್ಲ ದಾಯ್ತಂದು ಕೆಂಡ ಶಿರಾಡಿ ದೈವದ ವಿಷಯ ಪಾತೆರ್ನ ಅಂದು ಪಂಡ ಅವು ಮಲ್ಲ ಸಮುದ್ರ ಐತ ಎದುರು ನಮ್ಮ ಗಿಂಡೆ ಬತ್ತಲ್ಲ ಅವು ನಿಲಿಕೆ ಅವು ಹಂಡೆ ಬತ್ತಲ್ಲ ನಿಲಿಕೆ ಅವು ಅಂಚಿತ್ರ ಶಿರಾಡಿ ದೈವದ ವಿಷಯ. ಅಣ ಈ ಪೊರ್ತುಗು ಒಂದುವೇ ಸಮಂಜಸ ನೆನೆತೊಂದು ಎನ್ನ ಪಾತೆರನು ಆ ಅಪ್ಪೆ ದೇವರ ಸಮಾನ ಗ್ರಾಮ ದೈವದ ಪಾದಗು ಯಾನ್ ಅರ್ಪಣೆ ಮಲ್ತೊಂದು ನನ್ನ ಮಿತ್ತಿಗೆ ಇಂಚಿತ್ತಿನ ಜಾಗ ಮಾತ ನಲ್ಲಾತ ಬೆಳಗತು ಬರಡೆಂದು ಒಣಂದು ಯಾಕಡೆ ಕಿರಣಣ್ಣೆ ಪಣ್ಲೆಕ್ಕ ಉಂತುದುಲ ಕಾತನಂಚಿತ್ತಿನ ಪಡುಪು ಬಜತ್ತೂರು ಬೊಕ್ಕ ಮೊಗುರು ಗ್ರಾಮಸ್ಥರ ನಕ್ಲಿಗೆ ಮಾತೆರೆಗ್ಲ ನಿಖಲ್ಡ ಯಾನ್ ಆಶೀರ್ವಾದನು ನಟ್ಟೊಂದು ಇಂಚಿತ್ತಿನ ಮಣ್ಣು ಬೆಳಗುನ ಮೂಲಕ ಗರ್ಭೋಗು ಸುಖ ಇತ್ತಂಡ ಬಾಲೆಗು ಸುಖ ಅಂದು ದೇವಸ್ಥಾನ ದೈವಸ್ಥಾನ ಅಂದು ಪನ್ಪುಣವು ಊರುದ ಗರ್ಭ ಅವು ಐಕ್ ಸುಖ ಇತ್ತಂಡ ಇಡೀ ಊರಿಗೆ ಕ್ಷೇಮ ಅಂದು ಇಂಚಿತ್ನ ಮಾತ ನನಾತ್ ಸನಾತನ ರೀತಿಯ ನಂಬಿಕೆಗಳು ಅವು ಒರಿಯಂದೆ ಅವು ನಮ್ಮ ಕೈಟ್ಟು ಪೊರ್ಲುಡು ಕರಿಯೊಂದು ಬರಡು ಎಂಕ್ ಅವಕಾಶ ಕೊರ್ನಂಚಿತ್ನ ಗುತ್ತು ಬಾರಿಕೆ ಇಡೀ ಗ್ರಾಮದ ಕ್ಲೆಗ್ ಸಪ್ರೇಮವಾಯಿನ ಚಿತ್ನ ತರೆತಗ್ಗಾದ್ಯಾನ ಅಭಿನಂದನೆ ಎನ್ನ ಮನಸಾರೆ ಎನ್ನ ನಮಸ್ಕಾರನ ಸಲ್ಲಿಸ ಒಂದು ಎನ್ನ ಪಾತೆರೋಗೆ ಎನ್ನ ಮುಗೆತನದ ಚುಕ್ಕಿದೀಪೆ ಮಾತೆರೆಗ್ಲ ನಮಸ್ಕಾರ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ belthangadi ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.